ಎಲ್ರಿಗೂ ನಮಸ್ಕಾರ. ಒಂದು ಮಾತಿದೆ, ಯಾರಿಗೆ ತನ್ನ ದೇಶದ ಇತಿಹಾಸ ತಿಳಿಯೋದಿಲ್ಲ ಅವನು ಇತಿಹಾಸ ನಿರ್ಮಿಸಲಾರ ಅಂತ. ಹಾಗೇನೆ ಯಾರಿಗೆ ತನ್ನ ಭಾಷೆಯ ಬಗ್ಗೆ ಗೊತ್ತಿಲ್ವೋ ಅವನು ಖಂಡಿತವಾಗಲೂ ಅವನು ಭಾಷಾ ಸ್ವಾಭಿಮಾನಿಯಾಗಿರಲಾರ. ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಜನರಿಗೆ ನಮ್ಮ ಭಾರತ ದೇಶದ ಹಿರಿಮೆ ಮತ್ತು ಗರಿಮೆಗಳ ಬಗ್ಗೆನೇ ಅವರಿಗೆ ಅರಿವಿಲ್ಲದಲೇ ಯಾವಾಗಲೂ ಪಾಶ್ಚಾತ್ಯರ ಅಂಧಾನುಕರಣ ಮಾಡ್ತಾ ಇದ್ದೀವಿ. ಆದರೆ ನಿಜವಾದ ಪ್ರಾಚೀನ ಭಾರತ ಮತ್ತು ಪ್ರಾಚೀನ ಕನ್ನಡದ ಬೆಳವಣಿಗೆ ಬಗ್ಗೆ ತಿಳ್ಕೊಳ್ಳೋದು ಬಹಳಷ್ಟು ಅವಶ್ಯಕತೆ ಇದೆ. ಇತ್ತೀಚೆಗಷ್ಟೇ ಯಾರೋ ಒಬ್ಬರು ಮಹಾನುಭಾವರು ಹೇಳಿದರು, ಕನ್ನಡ ಭಾಷೆ ಮತ್ತೊಂದು ಭಾಷೆಯಿಂದ ಉಗಮವಾಯಿತು ಅಂತ. ಇನ್ನು ಕೆಲವರು ಹೇಳ್ತಾರೆ ಕನ್ನಡ ಭಾಷೆ ಅಂತ ಹೇಳಿದ್ರೆ ಕೇವಲ 1000, 2000, 3000ದ ಇತಿಹಾಸ ಅಂತ. ಆದರೆ ಭಾರತ ಮತ್ತು ಕನ್ನಡದ ಇತಿಹಾಸ ಅಗಾಧವಾಗಿದೆ. ಎಷ್ಟು ಅಗಾಧವಾಗಿದೆ ಅಂತ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ಇದೇ ಭಾನುವಾರ ಅರ್ಥಾತ್ ಜುಲೈ 20, 2025ರ ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆಗೆ ದೊಡ್ಡಬೊಮ್ಮಸಂದ್ರದ ಚಾಮುಂಡೇಶ್ವರ ಬಡಾವಣೆಯಲ್ಲಿರುವಂತಹ ವಿದ್ಯಾಪೀಠ ಶಾಲೆಯಲ್ಲಿ ವಿಶ್ವಬಂಧು ಚಾರಿಟಬಲ್ ಟ್ರಸ್ಟ್ ಅವರು ಆಯೋಜಿಸಲಾಗಿರುವ ಶ್ರೀ ಸದ್ಯೋಜಾತ ಭಟ್ಟರವರ ಉಪನ್ಯಾಸ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು. ಸದ್ಯೋಜಾತ ಭಟ್ಟರು ತಮಗೆಲ್ಲರಿಗೂ ತಿಳಿದಿರುವಂತೆ ನಾಡಿನ ಪ್ರಖ್ಯಾತ ಕನ್ನಡ ವಿದ್ವಾಂಸರು, ಲೇಖಕರು, ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಸಂಶೋಧಕರು. ಅವರು ಪ್ರತಿಯೊಂದು ಮಾತನಾಡಬೇಕಿದ್ರೆ ಅದಕ್ಕೆ ಸೂಕ್ತವಾದ ದಾಖಲೆಗಳನ್ನು ಇಟ್ಕೊಂಡು ಮಾತನಾಡ್ತಾರೆ. ಹಾಗಾಗಿ ನೀವು ಖಂಡಿತವಾಗಲೂ ಕನ್ನಡದ ಬಗ್ಗೆ ಮತ್ತು ದೇಶದ ಬಗ್ಗೆ ಅಭಿಮಾನ ಇತ್ತು ಅಂತ ಹೇಳಿದಲ್ಲಿ ಮತ್ತು ಕನ್ನಡ ಮತ್ತು ದೇಶದ ಬಗ್ಗೆ ಇತಿಹಾಸವನ್ನು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಪ್ರಾಚೀನ ಭಾರತ ಮತ್ತು ಪ್ರಾಚೀನ ಕನ್ನಡದ ಬೆಳವಣಿಗೆ ಈ ಉಪನ್ಯಾಸಕ್ಕೆ ಖಂಡಿತವಾಗ್ಲೂ ಬರಬೇಕು. ಕೇವಲ ನೀವು ಬಂದಷ್ಟೇ ಸಾಲದು, ಜೊತೆಗೆ ನೀವು ಬನ್ನಿ, ನಿಮ್ಮ ಇತರೆ ಆಸಕ್ತರನ್ನು ಕರ್ಕೊಂಡು ಬನ್ನಿ. ಅದರಲ್ಲೂ ಕನ್ನಡ ಪ್ರೇಮಿಗಳು ಮತ್ತು ಹೆಚ್ಚು ಹೆಚ್ಚಿನ ವಿದ್ಯಾರ್ಥಿಗಳನ್ನು ಕರ್ಕೊಂಡ್ಬರಲಿ. ಯಾಕೆಂತ ಹೇಳಿದ್ರೆ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಹಾಗಾಗಿ ನಮ್ಮ ಮಕ್ಕಳಿಗೂ ಸಹ ನಮ್ಮ ದೇಶ ಮತ್ತು ನಮ್ಮ ಭಾಷೆಯ ಹಿರಿಮೆ ಗರಿಮೆ ಎಲ್ಲರೂ ಅವರಿಗೆ ಪರಿಚಯ ಆಗಲಿ. ನಾವು ನಿಮಗೋಸ್ಕರ ಇದೇ ಭಾನುವಾರ ಬೆಳಗ್ಗೆ 10 ಗಂಟೆಗೆ ಕಾಯ್ತಾ ಇರ್ತೀವಿ. ನೀವೆಲ್ಲರೂ ಬರ್ತೀರಿ ಅಲ್ವೇ? ನಮಸ್ಕಾರ.